ಒಂದು ಕ್ಷಣ
ಅ
ನನ್ನ ಹೃದಯದ ಬಡಿತವೇ ನಿಂತು ಹೋಯಿತು ಅಂತ ಎಣಿಸಿದೆ ನಾನು.
ಅ
ಜಗತ್ತಿನಲ್ಲಿ ಕಂಡು ಕೇಳರಿಯದೇ ಇರುವಂತಹ ಅದ್ಭುತ ಇದು. ಏಳದ್ಭುತಗಳನ್ನು ಕೇಳಿದ್ದೇವೆ ನಾವು, ಇದು ಎಂಟನೇದು.
ಹ್ಮ್ ಅ
ಹೀಗೂ ಒಂದು ಜನ್ಮ ಇದ್ದೀತೆ.
ಹ್ಮ್
ಹೆರುವ ತಾಯಿಗೆ ಕಟ್ಟಾದೀತಪ್ಪ.
ಹ್ಮ್
ಸೃಷ್ಟಿ ಮಾಡಿದ ಬ್ರಹ್ಮನಿಗಾದರೂ ಬಹಳ ಕಾಲ ಯೋಚನೆ ಮಾಡಿ ಮಾಡಬೇಕಾದಂತಹ ಒಂದು ರೂಪ ಅಂತ.
ಅ ಹ್ಮ್
ರೂಪ ಅಂತ ಹೇಳಲೆ, ವಿರೂಪ ಅಂತ ಹೇಳಲೆ, ಅಲ್ಲ ಕುರೂಪ ಅಂತ ಹೇಳಲೆ,
ಹ್ಮ್ ಹ್ಮ್ ಹ್ಮ್
ಎಂಥದ್ದು?
ಹ್ಮ್
ಯಾರಿರಬಹುದು ಇವ?
ಯಾರಿರಬಹುದು?
ಆ ನಮ್ಮಷ್ಟಕ್ಕೆ ನಾವು ತರ್ಕಿಸುವುದು ಯಾಕೆ?
ಹ್ಮ್
ಅಂಗೈಯ ನೆಲ್ಲಿಕಾಯಿಯನ್ನು ಕಾಣಬೇಕು ಅಂತಾದ್ರೆ ಕನ್ನಡಿ ಬೇಕು ಅಂತ ಇಲ್ಲ.
ಹ್ಮ್
ಇವನೇ ಇದ್ದಾನಲ್ಲ ಸಮಕ್ಷಮದಲ್ಲಿ, ಅವನಲ್ಲೇ ಕೇಳು.
ಅ
ಅಯ್ಯ,
ಎಲ್ಲಿ ನಿನಗೆ ನೀನಾರಲು ಪೂರ್ವದೊಳ್
ಎಲ್ಲಿದ್ದವ
ಎಲ್ಲಿ ದವನೆನ್ನುತ್ತ ಎಲ್ಲಿ ನಿನಗೆ ನೀನಾರಲು ಪೂರ್ವದುಳ್ ಎಲ್ಲಿದ್ದವನೆನ್ನುತ್ತ
ಎಲ್ಲಿದ್ದವ?
ಬಲ್ಲಿದ ಭಟತ ಕೇಳಲು ಉಸುರಿದ, ಬಲ್ಲಿದ ಭಟತ ಕೇಳಲು ಉಸುರಿದ, ಮೆಲ್ಲನೆ ವಂದಿಸುತ್ತ ವಂದಿಸುತ್ತ. ಎಲ್ಲಿ ನಿನಗೆ ನೀನಾರಲು ಪೂರ್ವದುಳ್ ಎಲ್ಲಿದ್ದವನೆನುತ.
ಹೌದೇನೋ?